ನಮ್ಮ ಕಡೆ ಇದನ್ನ ಮಂಕ್ರಿ ಅಂತ ಹೇಳ್ತೀವಿ.
ರವಾ ಶುಂಠಿ ಗಂಜಿ. ಇದು ಪಾಪುಗೆ ಬಾತ್ ಪೌಡರ್. ಇದು ಮಿಲ್ಕ್ ಪ್ರೊಡಕ್ಷನ್ ಆಗಿರ್ಬೋದು, ಪಾಪು ಹೆಲ್ತಿಗಾಗಿರ್ಬೋದು.
ಇದ್ಲು ನಿನ್ ತಲೆಯಲ್ಲಿ ಐತಲ್ಲ,
ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to our YouTube channel. So ಇವತ್ತೇನಂದ್ರೆ, ಇದು ಒಂದ್ ನಿಮಿಷ.
ಮಾತಾಡ್ ನೀನು.
ಸೊ ಇದು ಪರಪರ ಸೌಂಡ್ ಕೇಳುತ್ತೆ. ಸೊ ಇವತ್ತು ಈ ಬುಟ್ಟಿ ತುಂಬಾ ತಿಂಡಿಗಳೇ ಇದಾವೆ. ಆಕ್ಚುಲಿ ಇದನ್ನ ನಾವು ಬಾಣಂತಿ ತಿಂಡಿ ಅಂತ ಹೇಳ್ಬೋದು.
ಚಿಪ್ಸು
ಅದೆಲ್ಲ ಇಲ್ಲ, ಬಾಣಂತಿ ಅವ್ರಿಗೆ ಬೇಕಾಗಿರೋ ಅಂತ, ಸಚ್ಚು ಒಂದ್ ನಿಮಿಷ ಇರು. ಬಾಣಂತಿ ಅವ್ರಿಗೆ ಬೇಕಾಗಿರೋ ಅಂತ ಎಲ್ಲಾ ಐಟಮ್ಸ್ ಇದ್ರಲ್ಲಿ ಆಲ್ಮೋಸ್ಟ್ ಇರತ್ತೆ. ಸೊ ಇದ್ರಲ್ಲಿ ಏನೇನ್ ಐಟಮ್ಸ್ ಇದೆ, ಇದನ್ನ ಎಲ್ಲಿಂದ ತರಿಸಿದ್ದು, ಸೊ ಇದನ್ನೆಲ್ಲ ನಾನು ನಿಮ್ಗೆ ಕಂಪ್ಲೀಟ್ ಈ ವಿಡಿಯೋದಲ್ಲಿ ಶೇರ್.
ಯಾವಾಗ್ಲೂ ತಿಂಡಿ ಬೇಕು, ತಿಂಡಿ ಬೇಕು, ತಿಂಡಿ ಬೇಕು, ತಿನ್ನಕ್ಕೆ ಉಟ್ಬಿಟ್ಟವಳೆ. ಅದಕ್ಕೆ ತಿಂಡಿ ತರಿಸಿದೀನಿ.
ಸೊ ಇದೆಲ್ಲಾನು ನಾನು ಈ ವಿಡಿಯೋದಲ್ಲಿ
ನಾನೇನ್ ತರ್ಸಿಲ್ಲ, ಇವಳೇ ತರ್ಸವಳೆ. ಇವಳಿಗೆ ಇವಳೇ ತರ್ಸ್ಕೊಂಡವಳೆ, ಇವಳಿಗೆ ಇವಳೇ ತರ್ಸ್ಕೊಂಡವಳೆ. ಹ್ಞೂ ಅಷ್ಟೇ ಹೇಳಕ್ ಬಿಟ್ಬಿಡು.
ಇದೆಲ್ಲಾನು ಈ ವಿಡಿಯೋದಲ್ಲಿ ಹೇಳ್ತೀನಿ, ಬನ್ನಿ. ಒಟ್ನಲ್ಲಿ ಇದನ್ನ ತೆಗೆದು ಬಿಡ್ಬೇಕು, ಇದನ್ನ ನೋಡ್ಬಿಡ್ಬೇಕು.
ಅಲ್ಲ, ನಿಧಾನಕ್ಕೆ ತೆಗೆದ್ರೆ ಹಂಗೆ.
ಸರಿ, ತೆಗಿಯೋದಾದ್ರೂ ತೆಗಿ. ಆಯ್ತು ತೆಗಿಯಪ್ಪ.
ಇದನ್ನ ತೆಗಿಯಕ್ಕೆ ಸಿಸರು ಆ ಥರ ಎಲ್ಲ ಇದೆ.
ಏ ನೀನೇ ಇದೆಯಲ್ಲ,
ಸಿಸರ್ ಅಂತ ಇದೆ, ಚಾಕು ಇದೆ.
ನ್ಯಾಚುರಲ್ ಆಗಿ ತೆಗಿಬೇಕು ಯಾವತ್ತಿದ್ರು.
ನ್ಯಾಚುರಲ್ ಆಗಿ ಹೆಂಗೆ
ಎಸ್,
ಈ ಊರಲ್ಲಿ ಸಂತೆಯಿಂದ ಏನಾದ್ರು ತಂದ್ರೆ ನಮ್ಮ ಮನೇಲಿ ಹಿಂಗೆ ಮಾಡ್ತಾ ಇದ್ವಿ ಚಿಕ್ಕ ಚಿಕ್ಕ ಮಕ್ಳಿದ್ದಾಗ. ನಮ್ಮಮ್ಮ ಸಂತೆಗೆ ಹೋಗೋರು, ಸಂತೆಯಿಂದ ಏನಾದ್ರು ಬಂದ್ರೆ ಪೂರ್ತಿ ಇರೋ ಬರೋ ಐಟಮ್ ಎಲ್ಲ ತೆಗಿಯೋದು, ಕೆಳಗಡೆವರೆಗೂ ಏನಾದ್ರು ಸಿಗುತ್ತೆ, ಏನು ಸಿಗ್ತಾ ಇರ್ಲಿಲ್ಲ ತಿಂಡಿ. ಓಹ್ ವಾವ್ ಗುರು, ನಮ್ ಕಡೆ ಇದನ್ನ ಮಂಕ್ರಿ ಅಂತ ಹೇಳ್ತೀವಿ. ಈ ಕಸ ಹಾಕಕ್ಕೆ ಮತ್ತೆ ಲೈಕ್
ಬಾಣಂತಿ ಅವ್ರಿಗೆ ಆಕ್ಚುಲಿ ಮಂಕ್ರಿಯಲ್ಲಿ ಹೊಗೆ ಕೆಳಗಡೆ ಏನೋ ಇಟ್ಬಿಟ್ಟು ಸಾಂಬ್ರಾಣಿ ಎಲ್ಲ ಹಾಕ್ಬಿಟ್ಟು ಇದನ್ನ ಮುಚ್ಚಿ ಸ್ಟೀಮ್ ಕೊಡ್ತಾರೆ. ಸೊ ನೋಡಿ, ಇಷ್ಟೊಂದೆಲ್ಲ ಐಟಮ್ಸ್ ಇದೆ. ಏನೇನಂತ ಅಂದ್ರೆ, ಇದು ಮೇನ್ ಆಗಿ ಬಾಣಂತಿಯವರು ತಿನ್ಬೇಕಾಗಿರುವಂತ ಫುಡ್ಡು.
ನಮ್ ತಾಯಣೆ ಇದೆಲ್ಲ ನೋಡಿಲ್ಲ.
ಸೊ ಆಕ್ಚುಲಿ ಯಾಕೆ ಇದನ್ನ ತರ್ಸಿದ್ದು ಅಂತ ಅಂದ್ರೆ, ಈಗ ಮನೇಲೆಲ್ಲ ಅಂತೂ ಮಾಡಕ್ ಕೆಲವ್ರಿಗೆ ಬರಲ್ಲ, ಕೆಲವ್ರಿಗೆ ಬರತ್ತೆ. ಹಳೆ ಕಾಲದವ್ರು ಯಾರಾದ್ರೂ ಇದ್ರೆ ಇವೆಲ್ಲ ಮಾಡ್ಕೊಡ್ತಾರೆ. ಬಟ್ ಇವಾಗ ಸದ್ಯಕ್ಕೆ ನಮ್ಮ ಮನೇಲಿ ಇದನ್ನೆಲ್ಲ ಮಾಡಕ್ ಬರೋ ಅಂತವ್ರು ಯಾರು ಇಲ್ಲ. ಸೊ that's why ಇದನ್ನ ತರ್ಸಿರೋದು. ಇದೇನಂತ ಅಂದ್ರೆ ಅಜ್ವಾನಿ ಚಟ್ನಿ ಪೌಡರ್. ಅಜ್ವಾನಿ ಅಂದ್ರೆ ಇದೆಲ್ಲಾನು ಆಲ್ಮೋಸ್ಟ್ ಬಾಣಂತಿಯರ್ಗೆ ಆಗಿರೋದ್ರಿಂದ ಮಿಲ್ಕ್ ಪ್ರೊಡಕ್ಷನ್ಗಾಗಿರ್ಬೋದು, ಪಾಪು ಹೆಲ್ತಿಗಾಗಿರ್ಬೋದು, ಅಂಡ್ ನಮ್ಮ ಹೆಲ್ತಿಗಾಗಿರ್ಬೋದು, ನಮ್ದು ಮೂಳೆಗಳೆಲ್ಲ ಸ್ಟ್ರಾಂಗ್ ಆಗೋದಕ್ಕೆ ಎಲ್ಲಾ ಫುಡ್ಡು ತುಂಬಾನೇ ಯೂಸ್ ಆಗುತ್ತೆ. ಸೊ ಏನೇನಿದೆ ಅಂತ ತೋರಿಸ್ತೀನಿ. ಆಲ್ಮೋಸ್ಟ್ ಎಲ್ಲ ಚಟ್ನಿ ಪುಡಿಗಳು, ಅಂಟನುಂಡೆ ಚಟ್ನಿ ಪುಡಿಗಳು, ಸ್ನಾಕ್ ಐಟಮ್ಸು, ರಸಂ ಪೌಡರು ಇಂಥವೇ ಇರೋದು. ಸೊ ಇದು ಬಂದು ಅಜ್ವೈನ್ ಚಟ್ನಿ ಪುಡಿ ಅಂತ. ಅಂಡ್ ಇದು ರವಾ ಶುಂಠಿ ಗಂಜಿ. ನೋಡಿ, ಇದು ರವಾ ಶುಂಠಿ ಗಂಜಿ ಪೌಡರ್. ಇದು ಬಿಸಿನೀರ್ಗೆ ಹಾಕ್ಬಿಟ್ಟು ಇದರ ಒಂದ್ ಸ್ಪೂನ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ರೆ ಗಂಜಿ ರೆಡಿ. ಸೊ ಒಂಥರ ರೆಡಿ ಟು ಯೂಸ್ ಫುಡ್ ತರ.
ನಾನು ಆಕ್ಚುಲಿ ಶಾಕಲ್ಲಿ ನೋಡ್ತಾ ಇದೀನಿ ಇವೆಲ್ಲ.
ಇದ್ ಯಾವ್ದೇ ಇದ್ರಲ್ಲಿ ಇನ್ನೊಂದೇನಂತಂದ್ರೆ ಪ್ರಿಸರ್ವೇಟಿವ್ ಇದೆಲ್ಲ, ಆಮೇಲೆ ಏನದು ಕಲರ್ಸು ಅವೆಲ್ಲ ಏನು ಆಡ್ ಮಾಡಿರಲ್ಲ, complete organic
ಸ್ಟ್ರೆಂಥನ್ಸ್ and artificial flavours ಇರಲ್ಲ, ಎಲ್ಲ ರಾ.
ಇರಲ್ಲ, ರಾ. ಇದು ಪಪ್ಪಾಯ ಸೀಡ್ಸ್ ಪಾಯಸ. ಪಾಯಸ ಏನಾದ್ರು ತಿನ್ಬೇಕು, ಸ್ವೀಟ್ಸ್ ಏನಾದ್ರು ತಿನ್ಬೇಕು ಅಂದ್ರೆ ಇದನ್ನ ಮಾಡ್ಕೋಬೋದು. ಅಂಡ್ ಇದು ಸ್ಟ್ರೆಂಥನ್ ಸ್ನ್ಯಾಕ್ಸ್ ಅಂತ ಇದು. ಸೊ ಇದು ಸಮಥಿಂಗ್ ಪೌಡರ್ ತರ ಇದೆ, ಪೌಡರ್ ತರ ಇದೆ. ಅಂಡ್ ಇದು ಬಂದು ಹೇಳಿದ್ನಲ್ಲ ಡ್ರೈ ಫ್ರೂಟ್ಸ್ ಲಡ್ಡು ಇದು,
ಇದು
ಡ್ರೈ ಫ್ರೂಟ್ಸ್ ಲಡ್ಡು ಇದು, ಓಕೆನಾ?
ಇನ್ಸ್ಟೆಂಟ್ ಪೌಡ್ರು ಆಯಿತಾ, ಲೈಕ್ ಮೆಂತ್ಯ ಹಿಟ್ಟು ಥರ, ಮೆಂತ್ಯ ದೋಸೆ, ಮುದ್ದೆ, ರೊಟ್ಟಿ ಎಲ್ಲ ಮಾಡ್ಕೋಬೋದಂತ ಇದ್ರಲ್ಲಿ.
ಮೆಂತ್ಯ ಹಿಟ್ಟು. ಯೂಶಲಿ ಬಾಣಂತಿಯರ್ಗೆ ಮೆಂತ್ಯದ ಹಿಟ್ಟು ಕೊಡ್ತಾರೆ, ಮುದ್ದೆ ಕೊಡ್ತಾರೆ ಅಲ್ಲ, ಸೊ ಅದರದ್ದು ಇದು ಪ್ಯಾಕೆಟ್, ಮೆಂತ್ಯದ ಹಿಟ್ಟು ಪ್ಯಾಕೆಟ್ ಇದು. ಇದು ಬಂದು ಉಪ್ಮಾ ಮಿಕ್ಸ್ ಅಂತೆ. ಇದು ಉಪ್ಪಿಟ್ಟು, ಉಪ್ಮಾ ಮಿಕ್ಸ್ ಇದು. ಅಂಡ್ ಇದು ಬಂತು ಶತಾವರಿ, ಏನದು
ಶತಾವರಿ ಬೀಜ, ಶತಾವರಿ ಗ್ರ್ಯಾನ್ಯೂಲ್ಸ್ ಅಂದರೆ ಶತಾವರಿ ಬೀಜ ಇದೆಯಲ್ಲ ಅದ್ರದ್ದು ಆ ಬೀಜನ ಲೈಕ್ ಪುಡಿ ಮಾಡಿದ್ದಾರೆ ಲೈಟಾಗಿ.
ಅದು ಆಕ್ಚುಲಿ ಇದು ಶತಾವರಿ, ಇದು ಆಕ್ಚುಲಿ ಮಿಲ್ಕ್ ಪ್ರೊಡಕ್ಷನ್ ತುಂಬಾನೇ ಚೆನ್ನಾಗಿ ಮಾಡುತ್ತೆ, ಕಂಪ್ಲೀಟ್ ಆಯುರ್ವೇದ ಇದು. ಸೊ ಅದ್ರದ್ದು ಪೌಡರ್. ಆಮೇಲೆ ಇದು ರವಾ ಸಜ್ಜಿಗೆ, ಸಜ್ಜಿಗೆ ಮಾಡ್ಕೋಬೋದು ಈ ರವೆಯಲ್ಲಿ. ಆ್ಯಂಡ್ ಡೈಜೆಷನ್ ಪೌಡರು, ಡೈಜೆಷನ್ ಬೇಕಾದ್ರೆ ಡೈಜೆಷನ್ ಆಗಕ್ಕೆ ಈ ಪೌಡರ್ ಯೂಸ್ ಮಾಡ್ಬೋದು. ಆ್ಯಂಡ್ ಫ್ಲ್ಯಾಕ್ಸ್ ಸೀಡ್ಸು ನಮ್ಮ ಮಿಲ್ಕ್ ಪ್ರೊಡಕ್ಷನ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಇದು flax seeds powder, chutney powder ಇದು. ಆ್ಯಂಡ್ ಇದು garlic chutney powder, garlic chutney ಪುಡಿ ಇದು. ಆ್ಯಂಡ್ ಇದು ಸಬ್ಸಿಗೆ ಸೊಪ್ಪು ಚಟ್ನಿ ಪೌಡರು ಇದು,
ಒಬ್ಬೊಬ್ಬ
ಸಬ್ಸಿಗೆ ಸೊಪ್ಪಿಂದ ಚಟ್ನಿ ಪೌಡರ್ ಇದು. ಆ್ಯಂಡ್ ಇದು ರವಾ ಪೆಪ್ಪರ್ ಗಂಜಿ ಇದು.
ಹೆಂಗ್ ಮಾಡೋರು ಗುರು ಇದೆಲ್ಲ?
ರವೆ ಯೂಶಲಿ ಕೊಡ್ತಾರಲ್ಲ, <laughs> ಸೊ ಅದು.
ಟೇಸ್ಟ್ ಮಾಡಲೇಬೇಕು ಅನ್ಸ್ತೈತೆ ನಂಗೊಂದು.
ಆ್ಯಂಡ್ ಇದು ಬಾರ್ಲಿ ಸೂಪು. ಇದು ಬಾರ್ಲಿ ರೈಸ್ ತಿಂದ್ರು ಒಳ್ಳೇದು ಅಂತ ಹೇಳ್ತಾರೆ ಈ ಟೈಮಲ್ಲಿ. ಸೊ ಆ ಇದ್ರಲ್ಲಿ ಸೂಪ್ ಮಾಡ್ಕೊಂಡು ಕುಡಿಬೋದು.
ಹೌದೌದು, ಬಾರ್ಲಿ ತುಂಬ ಒಳ್ಳೇದು ನಿಮಗೆ ಡೈಜೆಷನ್ಗೆ, ಕಾನ್ಸ್ಟಿಪೇಷನ್ ಏನಾರು ಆಯಿತು ಅಂದರೆ.
ಮತ್ತೆ ಇದು ಕರ್ಬೇವಿನ ಚಟ್ನಿ ಪೌಡರು.
ಕರ್ಬೇವ?
ಕರ್ಬೇವಿನ ಚಟ್ನಿ ಪೌಡರು.
ಅಯ್ಯಯ್ಯೋ.
ಮತ್ತೆ ಇದು ಡ್ರೈ ಬೀಡ. ಎಲೆ ಅಡಿಕೆ ತಿನ್ನಕ್ಕೆ ಏನಾದ್ರೂ ಆಗಿಲ್ಲ ಅಂತ ಅಂದ್ರೆ ಡ್ರೈ ಬೀಡ ತಗೋಬೋದು.
ಅಬ್ಬಾ, ತಿಂತೀಯ ನೀನ್ ಇದೆಲ್ಲ?
ಅಂಡ್ ಇದು ಬಾರ್ಲಿ ಸೂಪ್ ಆಗ್ಲೇ ಹೇಳಿದ್ದು. ಅಂಡ್ ಇದು ಬಾಣಂತಿ ಲೇಹ್ಯ
ಅಜ್ಜಿ ಲೇಹ.
ಇದು. ಅಂಡ್ ಇದೇನು, ಇದು ಸಮ್ ಸ್ನ್ಯಾಕ್ಸ್ ತರ ಬರ್ಫಿ. ಇದೇನು?
ಏನೋ ಬರ್ಫಿ ಅದು. ಏನೇನೋ ಕೊಟ್ಟವ್ರೆ.
ಇದು ಪಾಪುಗೆ ಬಾತ್ ಪೌಡರ್. ಇದು I think ಕಡಲೆ ಹಿಟ್ಟಿಂದು ಅನ್ಸುತ್ತೆ. ಹೋಮ್ ಮೇಡ್, ಇದೆಲ್ಲಾನು ಹೋಮ್ ಮೇಡ್, ಯಾವುದೇ ಶಾಪ್ಸ್ ಅಲ್ಲಿ ಮಾಡಿರೋ ಅಂತದ್ದಲ್ಲ. ಇದು ಸೋಪ್. ಇದು
ಇಲ್ಲ, ಅಗರಬತ್ತಿ.
ಅಗರಬತ್ತಿನ,
ಹ್ಮ್.
ಪ್ಯೂರ್ ಅಗರಬತ್ತಿ.
ಅಯ್ಯೋ, ಇದು ನಮ್ಮನೇಲೆ ಇತ್ತಲ್ಲ, ಬೆಳ್ಳುಳ್ಳಿ ಸಿಪ್ಪೆನೂ ಬಿಟ್ಟಿಲ್ವಲ್ಲ ಅವರು.
ಏನು ಬೆಳ್ಳುಳ್ಳಿ ಸಿಪ್ಪೆ ನೋಡಿ. ಈ ಪ್ರತಿ ಒಂದನು ಬಾಣಂತಿಯವ್ರಿಗೆ ಏನೇನ್ ಬೇಕು ಪ್ರತಿ ಒಂದನು ಕಳ್ಸಿದಾರೆ.
ಓ ಮೈ ಗಾಡ್, ಇದ್ಲು ನಿನ್ ತಲೆಯಲ್ಲಿ ಐತಲ್ಲ.
ಏನದು? ಇದು ನೋಡಿ, ಇದು ಪಾಪುಗೆ ಬಾತ್ ಪೌಡರ್ ಇದು. ಅಂಡ್ ಇದು ಹೊಗೆ ಹಾಕ್ತಾರೆ ಅಲ್ಲ, ಹೊಗೆ ಏನದು, ಸಾಂಬ್ರಾಣಿ, ಸಾಂಬ್ರಾಣಿ ಹಾಕ್ತಾರಲ್ಲ ಅದಕ್ಕೆ ಇದು, ಓಕೆನಾ?
ಅದೇ ಕೆಳಗಡೆ
ಅಂಡ್ ಇದು ಬೆಳ್ಳುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆನೂ ಸಹ ಕಳ್ಸಿದ್ದಾರೆ.
ಇಜ್ಲು.
ಅಂಡ್ ಇಜ್ಲುನು ಸಹ ಕಳ್ಸಿದ್ದಾರೆ.
ಇದಂತೂ ತುಂಬಾ ಉಪಯೋಗ ಆಗುತ್ತೆ.
ಇದೆಲ್ಲ ಕಂಪ್ಲೀಟ್ ಆರ್ಗ್ಯಾನಿಕ್ ಇದು. ಸೊ ಖುಷಿ ಆಗ್ತಾ ಇದೆ, ಚೆನ್ನಾಗಿದೆ ಅಲ್ವಾ ಒಂಥರ. ಸೊ
ಅಂದ್ರೆ ನಿಜವಾಗ್ಲೂ ನಮ್ಮ ಅಜ್ಜಿ ಫೀಲ್, ಲೈಕ್ ಊರಿಂದ ಈ ಹಳ್ಳಿಯಿಂದ ಯಾರು ಮಾಡ್ಕೊಂಡ್ ಬಂದಿರ್ತಾರಲ್ಲ, ಆ ತರ ಫೀಲ್ ಆಗಿದೆ.
ತರ್ತಾರೆ, ಆ ತರ ಫೀಲ್ ಮಾಡ್ಕೊಡ್ತಾರೆ, ತರ್ತಾರೆ ಆ ತರ.
ವಾವ್,
ಸೊ ಇದು ಅಂಡ್ ಇದು ಫಾರ್ ಬೇಬಿ.
ಏನಿದು ಇಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿ ಕಳ್ಸವ್ರೆ.
ಬಿಡಿಸ್ಬಿಡು.
ಶುಗರ್ ಕ್ಯಾಂಡಿ, ಇದು ಕಲ್ಸಕ್ಕರೆ.
ಶುಗರ್ ಕ್ಯಾಂಡಿ, ಇದು ಕಲ್ಸಕ್ಕರೆ, ಇದು
ಇದೇನೋ ಇದು ಲೈಕ್
ಏನೋ ಗೊತ್ತಿಲ್ಲ.
ಪಿಪ್ಪಲಿ ಅಂತ ಇದೆ, ಲೈಕ್ ಇದೊಂದು ಆಯುರ್ವೇದ ಪ್ರಾಡಕ್ಟ್.
ಎಲ್ಲಾನು complete Ayurveda products.
Badami,
Weekly twice ಹಾಕ್ಬೇಕಂತೆ ಇದನ್ನ.
ಬಾದಾಮಿ. ಇದು ಜಾಯ್ಕಾಯಿ ಅಂತ ಹೇಳ್ತಾರೆ ಆಕ್ಚುಲಿ.
ಇದನ್ನ ತೆಯ್ದ್ಬಿಟ್ಟು
ಅಲ್ಲ, ಹೊಗೆ ಕೊಡೋಕ್ಕೂ ಇಟ್ಕೋಬೋದು ಇದನ್ನ.
ತಿಂತಾರೆ. ಜಾಯ್ಕಾಯಿ ಗೊತ್ತಿರುತ್ತೆ ನಿಮ್ಗೆಲ್ಲ ಆಕ್ಚುಲಿ.
ಒಳ್ಳೆನೂ ಕೊಟ್ಟವ್ರೆ.
ನೋಡಿ, ಒಳ್ಳೇನು ಕೊಟ್ಟು ಕಳ್ಸಿದ್ದಾರೆ.
ಇದು ಬಜೆ.
ಬಜೆ
ಬಜೆ ಬಂದು ಆರೋಗ್ಯಕ್ಕೆ, ಜೀರ್ಣಕ್ಕೆ ಎಲ್ಲ ಯೂಸ್ ಆಗುತ್ತೆ.
ಯೂಸ್ ಆಗತ್ತೆ. ಹೌದು, ಆಕ್ಚುಲಿ ನಾನು ಯಾವತ್ತೂ ತಿಂದಿಲ್ಲ ಇದನ್ನ.
ಇದು ಮಪ್ಪಲ್ಕಾಯಿ.
ಮಪ್ಪಲ್ಕಾಯಿ ಅಂತೆ. ನಂಗೆ ಗೊತ್ತಿಲ್ಲ ಗೈಸ್ ಇದೆಲ್ಲ. ಆದ್ರೆ
ಕಸ್ತೂರಿ ಮಾತ್ರೆ ಅಂತ ಇದು.
ಮಾತ್ರೆ
ಹ್ಮ್.
ಏನಕ್ಕಿದು?
ಕಸ್ತೂರಿ ಬರುತ್ತಲ್ಲ, ಅದ್ರದ್ದು ಟ್ಯಾಬ್ಲೆಟ್ ಥರ.
ಟ್ಯಾಬ್ಲೆಟ್ಸ್.
ಓ,
ನಮ್ ಪುಟಾಣಿಗೆ ಇದೊಂದು ಕಳ್ಸಿದಾರೆ.
ಅಶ್ವಗಂಧ.
ಹಾ,
ಅಶ್ವಗಂಧ. ಇದು ಅಳಲೆಕಾಯಿ.
ಇವೆಲ್ಲ ಕೇಳೇ ಇಲ್ಲ ಗೈಸ್ ನಾನು ನಿಜವಾಗ್ಲು.
ನಮ್ಮ ತಾಯಣ್ಣ ನೋಡು ಇಲ್ಲ ಕೇಳು ಇಲ್ಲ.
ಚೆನ್ನಾಗಿದೆ. ಸೊ ಇವಾಗ ಇಷ್ಟು ಪ್ರಾಡಕ್ಟ್ನ ನಾನು ಎಲ್ಲಿಂದ ತರಿಸ್ದೆ ಅಂತ ಅಂದರೆ ಸಿರಿಮನೆ ವೆಂಚರ್ಸ್ ಅಂತ. ಆ್ಯಕ್ಚುಲಿ ಇವರು ಬಾಣಂತನಕ್ಕೆ ಆಗಿರ್ಬೋದು ಅಥವಾ ಪ್ರೆಗ್ನೆನ್ಸಿಗೆ ಆಗಿರ್ಬೋದು, ಪ್ರೆಗ್ನೆನ್ಸಿಯಲ್ಲಿ ಪ್ರೆಗ್ನೆಂಟ್ಗಳು ಏನೇನು ಒಳ್ಳೇದು ತಿನ್ನಬೇಕು ಅದ್ರದ್ದು ಒಂದು ಸಪ್ರೇಟ್ ಪ್ಯಾಕೇಜಲ್ಲಿ ಕಳಿಸ್ತಾರೆ ಬೇಕಂತ ಅಂದರೆ. ಆಮೇಲೆ ಬಾಣಂತಿಯರಿಗೆ ಕಳಿಸ್ತಾರೆ. ಆಮೇಲೆ ಹೆಣ್ಮಕ್ಳು ಏನಾದರೂ ದೊಡ್ಡೋರಾದರು ಅಂತ ಅಂದರೆ ಅವ್ರಿಗೂ ಸಪ್ರೇಟ್ ಫುಡ್ನ ಕಳಿಸ್ತಾರೆ. ಹೆಲ್ದಿ ಫುಡ್ ಬ್ಯಾಸ್ಕೆಟ್ ಕಳಿಸ್ತಾರೆ. ಇದೆಲ್ಲ ಕಂಪ್ಲೀಟ್ ಟ್ರೆಡಿಷ್ನಲ್ಲು ಮತ್ತು ಇನ್ಸ್ಟೆಂಟ್ ಆಗಿ ಮಾಡ್ಕೊಳ್ಳೋ ಅಂಥ ಫುಡ್ಸು ಇದು. ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ ಇರಲ್ಲ, ಆಮೇಲೆ ಕಲರ್ಸ್ ಇರಲ್ಲ, ಫುಡ್ ಕಲರ್ ಅದು ಇದು ಏನೂ ಇರಲ್ಲ. ಸಖತ್ ಆರ್ಗ್ಯಾನಿಕ್ ಆಗಿ ಮಾಡಿರ್ತಾರೆ. ಅವ್ರದ್ದೇ ಒಂದು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಸಿರಿಮನೆ ವೆಂಚರ್ ಅಂತ. ಸೊ ನಾನು ಇವ್ರದ್ದು contact number and Instagram page ಎಲ್ಲ ನಾನು ನಿಮಗೆ ಹಾಕ್ತೀನಿ. ನಿಮಗೆ ಯಾವುದೇ ರೀತಿಯಾದಂಥ ಬಾಣಂತನಕ್ಕಾಗಿರ್ಬೋದು ಅಥವಾ ಪ್ರೀ ಪ್ರೆಗ್ನೆನ್ಸಿಗಾಗಿರ್ಬೋದು, ಒಂದು ಹೆಲ್ದಿ ಫುಡ್ನ ನೀವು ಮೇಂಟೈನ್ ಮಾಡಬೇಕು, ಆರ್ಗ್ಯಾನಿಕ್ ಆಗಿ ಆಯುರ್ವೇದ ಥರ ನೀವೆಲ್ಲ ಊಟ ಎಲ್ಲ ಮಾಡಬೇಕು, ಚೆನ್ನಾಗಿ ಇರಬೇಕು, ಗಟ್ಟಿಮುಟ್ಟಾಗಿರ್ಬೇಕು, ಯಾಕಂದರೆ ಕೆಲಸಗಳೆಲ್ಲ ಮಾಡಬೇಕು ಹೆಣ್ಮಕ್ಳು. ಸೊ ಇರಬೇಕು ಅಂತ ಅಂದರೆ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರದ್ದು ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ ಇವರ ಅಜ್ಜಿ, ಇವ್ರದ್ದು 5th generation ಅವರು ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಬಂದಿರೋದು. ಇವರ ಅಜ್ಜಿ ಮುತ್ತಜ್ಜಿ ಅವರೆಲ್ಲ ಮಾಡ್ತಾ ಇದ್ರಂತೆ ಮುಂಚೆ ಎಲ್ಲ ಈ ತರ ಎಲ್ಲ ಬಾಣಂತಿದಿರ್ಗೆಲ್ಲ ಬಂದು ಅವ್ರ ಮನೇಲೆ ಬಂದು ಮಾಡಿಸ್ಕೊಂಡು ಹೋಗ್ತಾ ಇದ್ರಂತೆ ಈ ತರ ಫುಡ್ಸ್ ಎಲ್ಲ. ಸೊ ಅದು ನಂಗೆ ಬಿಡಬಾರ್ದು ಅಂತ ಅನ್ಬಿಟ್ಟು ನೆಕ್ಸ್ಟ್ ಜನರೇಷನ್ ಅವರೆಲ್ಲ ಇದನ್ನ ಹಂಗೇನೆ ಒಂದು ಬಿಸ್ನೆಸ್ ತರ ಸ್ಟಾರ್ಟ್ ಮಾಡಿ ಸಕ್ಸಸ್ಫುಲಿ ರನ್ ಮಾಡ್ತಾ ಇದ್ದಾರೆ.
ಅಲ್ಲ, ಇವಾಗ ಆಕ್ಚುಲಿ ಮನೇಲೂ ಕೂಡ ನಮ್ಮ ಅಜ್ಜಿದ್ರಿಗೂ ಇಷ್ಟೆಲ್ಲ ಐಟಮ್ ಗೊತ್ತಿರಲ್ಲ ಬಿಡು.
ಹೌದು, ಗೊತ್ತಿರಲ್ಲ. ಸೊ ನಿಜ ತುಂಬಾ ಒಳ್ಳೇದು.
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಅಂಡ್ ತುಂಬಾ ಒಳ್ಳೇದು. ನಿಮ್ಗೂ ಬೇಕಿದ್ರೆ ಕಾಂಟ್ಯಾಕ್ಟ್ ಹಾಕ್ತೀನಿ, ನೀವು ಡೆಫಿನೆಟ್ಲಿ ತರ್ಸ್ಕೋಬಹುದು. ನಿಜ ತುಂಬಾ ಯೂಸ್ಫುಲ್ಲು. ಅಂದ್ರೆ ಸಡನ್ ಆಗಿ ಪಟ್ ಅಂತ ಆಗ್ಬಿಡುತ್ತೆ. ಇವಾಗ ನಾವೊಂದು ಕರ್ಬೇವಿನ ಸೊಪ್ಪಿಂದು ಪುಡಿ ಮಾಡ್ಬೇಕು ಅಥವಾ ಬೆಳ್ಳುಳ್ಳಿದೆ ಏನೋ ಒಂದು ಮಾಡ್ಬೇಕು ಅಂದ್ರೂ it will take a time actually. So ಇದೆಲ್ಲ ಸ್ವಲ್ಪ ಬೇಗ ಆಗುತ್ತೆ, ನಮಗೂ ಈಸಿ ಆಗುತ್ತೆ ವರ್ಕ್ ಎಲ್ಲ.
ಇವಾಗ ಏನೋ ಒಂದು ತಿನ್ಬೇಕಂದ್ರೆ ಸಡನ್ ಆಗಿ ನೀನ್ ರೈಸ್ ಮಾಡ್ಕೊಂಡ್ರೆ ಸಾಕು, ಇದನ್ನ ಹಾಕೊಂಡು ತಿನ್ಬಿಡ್ಬೋದು.
ಚಟ್ನಿ ಪುಡಿಗಳಿದಾವೆ, ಇಮಿಡಿಯೇಟ್ ತಿನ್ಬಿಡ್ಬೋದು,
ಬಿಸಿನೀರು ಕಾಯಿಸ್ಬಿಟ್ಟು ಇದನ್ನ ಹಾಕ್ಬಿಟ್ಟು ಮಾಡ್ಕೊಂಡ್ಬಿಡ್ಬೋದು.
ಮಾಡ್ಕೋಬೋದು. ಸೊ ಎಲ್ಲ ಗುಡ್, ಒಳ್ಳೇದು, ತುಂಬಾ ಇಷ್ಟ ಆಯ್ತು. ನಾನು ತರ್ಸಿದ್ದು ಇವ್ರ ಕಡೆಯಿಂದ, ನನ್ಗೂ ಖುಷಿ ಅನ್ನಿಸ್ತು.
ಸಿರಿ ಮನೆ ಚೆನ್ನಾಗಿದೆ ಆಕ್ಚುಲಿ. ಸಿರಿ ಮನೆ.
ನೇಮ್ ಚೆನ್ನಾಗಿದೆ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ Contact ಮಾಡಿ.
ಇದು ಉಡ್ದಾರ. ಇವಾಗ ಯಾರು ಹಾಕಲ್ಲ ಅಷ್ಟಾಗಿ. ಬಟ್
ಗಂಡ್ ಮಕ್ಳಿಗೆ ಹಾಕೇ ಹಾಕ್ತಾರೆ, ಹೆಣ್ಮಕ್ಳಿಗೆ ಹಾಕಲ್ಲ. ಕಟ್ಟೋಣ ನಮ್ಮೊಳಗೆಲ್ಲ ಕಟ್ಟೋಣ, ಹುಡ್ದಾರನು ಕಟ್ಟೋಣ, ಎಲ್ಲಾನು ಕಟ್ಟೋಣ, ಹಾಕೋಣ. ಇದೋಗ ಹಾಕ್ತೀವಿ ಇವಾಗ.
ಇದ್ರಲ್ಲಿ ಕಳ್ಸೋರಲ್ಲ, I like it, ಚೆನ್ನಾಗಿದೆ.
ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ Contact ಮಾಡಿ ತರ್ಸ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ
ನನ್ನ ಮಗಳನ್ನ ಇದ್ರೊಳಗಡೆನೆ ಹಾಕ್ಬಿಡ್ಬೋದು.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.
ಇಷ್ಟು ಪ್ರಾಡಕ್ಟಲ್ಲಿ ನಿಮ್ಗೆ ಯಾವ್ದಾದ್ರು ಗೊತ್ತು ನಂಗಿದು ಅಂತ ಇದ್ರೆ ಕಮೆಂಟ್ ಮಾಡಿ.
ಯಾವ್ದು ತುಂಬಾ ಯೂಸ್ ಆಗುತ್ತೆ, ನೀವು ಯಾವ್ದನ್ನ ಯೂಸ್ ಮಾಡಿದ್ದೀರಾ, ಸೊ ಕಮೆಂಟ್ ಮಾಡಿ ತಿಳಿಸಿ. ಬಾಯ್.